ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವ ವಿಶ್ವವಿದ್ಯಾಲಯದ ಸಂಸ್ಥೆಯ ಪರಿಚಯ. ಶ್ರೀಮದ್ ಭಗವದ್ಗೀತೆದ ಪರಮಾತ್ಮೆ ನಿರಾಕಾರಿ ಶಿವೆ ಈಶ್ವರೇ ಗೀತ ಜ್ಞಾನದಾತ ಸರ್ವ ಸಂಬಂಧಿ ಪತಿತ ಪಾವನ ಸದ್ಗತಿದಾತ ರಾಜಯೋಗನ ಕಲ್ಪಾದ ಸ್ವಪರಿವರ್ತನೆರ್ದ್ ವಿಶ್ವ ಮಹಾಪರಿವರ್ತನೆಯನ ಮಲ್ಪುನ ಇಂದುವೇ ನಮ್ಮ ಭರತ ಖಂಡಡು ಅವತರಿಸಿದರು. ಆತ್ಮೀಯ ಅಣ್ಣನಗ್ಲಿಗ್ ಅಕ್ಕನಗ್ಲಿಗ್ ಓಂಕಾರ ಸ್ವರೂಪ ಪರಮಾತ್ಮನ ದಿವ್ಯ ಭವ್ಯ ಸಂದೇಶನು ಅರ್ಪಣೆ ಮಲ್ಪರೆ ಕಾತೊಂದುಪ್ಪುನ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಾಷ್ಟಾಂಗ ಪ್ರಣಾಮ. ಈ ಜಗತ್ ಅಶಾಂತಿದಂಚಿ ಪೋಪಿನ ಸಂದರ್ಭಡು ಮನಸ್ಸುಲು ವಿಕಾರ ಆಪುಂಡು. ಈ ಸಮಯಡು ಭಗವಂತೆ ಮಾತೆರ್ಲನ ಮಾತೆರೆಲ್ಲ ಸಮಾನ ಪನ್ಪಿನ ತತ್ವನು ತೆರಿಪಾದ ಶಾಂತಿರ್ದ್ ಜಗತ್ತದ ಕಲ್ಯಾಣ ಪಂಡದ ಮಲ್ತದೆ. ಏರೆರ್ದ್ ಏಪ ಸತ್ಕಾರ್ಯ ಸತ್ಕರಿಯನು ಮಲ್ಪವೆರೆಂದು ಪೂರ ಪೂರ್ವ ನಿಶ್ಚಿತ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಸಂಸ್ಥೆದ ಪುದರೆ ಪನ್ಪಿಲೇಕ ಇಡೀ ವಿಶ್ವಗೂ ಶಿವ ಪರಮಾತ್ಮನೆ ಸಾಕ್ಷಾತ್ ಸ್ಥಾಪನೆ ಮಲ್ತಿನಂಚಿನ ಸಂಸ್ಥೆ. ಐಕ್ ಪರಮಾತ್ಮ ಈ ಸಂಸ್ಥೆನ ಸಾವಿರದ ಒಂಬೈನೂರ ಮುಪ್ಪತ್ತ ಆಜನ ದಾದಾ ಲೇಖರಾಜ್ ಪನ್ಪಿನ ವಿಶಿಷ್ಟ ಮನೋಭಾವದ, ಸರಳ ಸ್ವಭಾವದ, ಸಹನಶೀಲತ, ಕರುಣಾಮಯಿ ಬೊಕ್ಕ ಪರಮಾತ್ಮಗೆ ಅತಿ ಪ್ರಿಯವಾಯಿನ ಮಹಾನ್ ವ್ಯಕ್ತಿ ವ್ಯಕ್ತಿಗೆ ಸತ್ಯ ದರ್ಶನ ಬೊಕ್ಕ ಜ್ಞಾನೋದಯ ಮಲ್ತದ ಸ್ಥಾಪನೆ ಮಲ್ತೇ ಬಿಡಿಯ. ಆರ್ ಸಿಂಧ್ ಹೈದರಾಬಾದದ ಸಿಂಧಿ ಬ್ರಾಹ್ಮಣ ಪರಿವಾರದ ಆ ಕಾಲದ ಭಾರೀ ಪ್ರಸಿದ್ಧ ವಜ್ರದ ಮಳಿಗೆದ ವ್ಯಾಪಾರಿಯಾಗಿದ್ದೆ. ರಾಜ ಮಹಾರಾಜ ಸಾಹುಕಾರ ಬೊಕ್ಕ ರಾಜ ಮನೆತನದ ತನ್ನೊಟ್ಟಿಗೆ ವಜ್ರದ ವ್ಯಾಪಾರ ಮಲ್ತೊಂದಿತ್ತಿರ್ಲ. ಅಶ್ಪತ್ತನೆ ಅಶ್ಪನೆ ವರ್ಷಡು ಅರೆಗ್ ಪರಮಾತ್ಮನ ವಿನಾಶದ ಬೊಕ್ಕ ಆದಿ ಮಧ್ಯ ಅಂತ್ಯದ ಸಾಕ್ಷಾತ್ಕಾರ. ನನ ಬರ್ಪಿನ ಸ್ವರ್ಣಿಮ ಯುಗತ್ತಲ ದೃಶ್ಯನು ತುಯೆ. ಅರೆಗ್ ಶಿವ ಭಗವಾನ್ ವಾಚ್ ಆಂಡ್ ನಿಜಾನಂದ ಸ್ವರೂಪಂ ಶಿವೋಂ ಶಿವೋಂ, ಪ್ರಕಾಶ ಸ್ವರೂಪಂ ಶಿವೋಂ ಶಿವೋಂ, ಜ್ಞಾನ ಸ್ವರೂಪಂ ಶಿವೋಂ ಶಿವೋಂ. ನೆರ್ತ್ ಆರ್ ತೆರಿಯೊಂಡೆರ್ ಮನುಷ್ಯ ಈ ಪರಮಾತ್ಮನ ಸಂಗೋಡು ಇತ್ತಂಡ ಮಾತ್ರ ನಿತ್ಯ ಶಾಂತಿ. ಸತ್ಯನು ತೆರಿಯೊಂಡೆರ್. ಈ ಜ್ಞಾನದ ಮೂಲನೆ ತನನ ತಾನ ಏರೆಂದು ತೆರಿಯೊಂಡೆ. ಸತ್ಯನು ಯಥಾರ್ಥವಾದ ತೆರಿದು ಪರಮಾತ್ಮನ್ಲಾ ತೆರಿಯ. ಜಗತ್ತಿಗೆ ಶಾಂತಿದ ಸಂದೇಶನು ತೆರಿಪವನೇ ಎನ್ನ ಜೀವನದ ನಿಜವಾಯಿನ ಕರ್ತವ್ಯ ಪಂಡದು ಎನ್ನದು ಜಗತ್ತದ ಕಲ್ಯಾಣಕ್ಕೋಸ್ಕರ ಪೂರ್ಣ ರೀತಿಯ ತ್ಯಾಗ ತಪಸ್ಸು ಬೊಕ್ಕ ಪರಮಾತ್ಮನ ಸೇವೆದ ತನನ ಬೊಕ್ಕ ತನ್ನಗ್ಲೇನ ಸೇರ್ಸಾದ ತನ್ನ ಇಲ್ಲಡೆ ಸತ್ಸಂಗನು ಆರಂಭಿಸಿ.
ಒವ್ವೇ ವಯೋಭೇದ ಮತಭೇದ ಇಜ್ಜಂದೆ ಪುರುಷೆಲ್ಲ ಲಾಭ ಪಡೆಯೊಂದು ಪುಣ್ಯದ ಕರ್ಮನು ಶುರು ಮಂತೆ. ಕ್ರಮೇಣ ಕರಾಚಿಗೆ ಸ್ಥಳಾಂತರ ಆದ ಓಂ ಮಂಡಲಿ ಪನ್ಪಿನ ಪುದರ್ಡ್ ಮುಂದುವರಿಯೊಂದು ದೂರೊಡ್ದಲ ಏತೋ ಜನಕಲ್ ಬತ್ತದ ಈ ರಾಜಯೋಗದ ಲಾಭನ ಲಾಭದ ಅನುಭವ ಮಲ್ತೊಂದು ಏತೋ ಜನ ಪರಮಾತ್ಮನ ಜ್ಞಾನೊಡು ತಲ್ಲೀನರಾಯರು. ಮೂಲು ಸ್ವಯಂ ಪರಂಪಿತ ಪರಮಾತ್ಮ ನಿರಾಕಾರಿ ಶಿವ ಜ್ಞಾನಸಾಗರ ಶರೀರೊಡು ಪಂಡ ದಾದೆರ್ನ ಶರೀರೊಡು ಬತ್ತದ ಸ್ವಯಂದ ಪರಿಚಯ ಆದಿಮಧ್ಯ ಅಂತ್ಯದ ರಹಸ್ಯನು ತೆರಿಪಾದ ರಾಜಯೋಗದ ಅಭ್ಯಾಸನು ಮಲ್ತೊಂದು ಇದ್ದೆ. ಆ ಕೆಲಸದ ವಿಶೇಷದ ವಿಶೇಷನು ಮಲ್ತೊಂದು ಅನುಭವ ಬೊಕ್ಕ ಸಾಕ್ಷಾತ್ಕಾರ ಮಲ್ ಮಾತ ಪಡೆಯೊಂದಿದ್ದೆ. ಇಂಚೆನೆ ಸಾವಿರದ ಒಂಬೈನೂರ ನಲ್ಪತ್ತ ಏಳು ಭಾರತ ಸಂತುಷ್ಟವಾದ ಸಂತೋಷ ಸಮಾರಂಭನು ಮಲ್ತೊಂದು ಇತ್ತಿನ ದಿನ. ಅಂಚೆನೆ ವಿಭಜನೆದಲ ಆಯ್ನ ದಿನ. ಸತ್ ಪರಮಾತ್ಮನ ಆದೇಶದಂತೆ ಈ ಈ ಸತ್ಸಂಗ ಭಾರತಕ್ಕೂ ಆಗಮಿಸಿದ. ರಾಜಸ್ಥಾನದ ಅಬು ಪರ್ವತದ ಬ್ರಜಕೋಟಿಡ ಇದ್ದದ ಬೊಕ್ಕ ಪಾಂಡವ ಭವನಕ್ಕೆ ಸ್ಥಳಾಂತರ ಆಡ. ದಾದೇರು ಈ ಸಂಸ್ಥೆನ ಪರಮಾತ್ಮನ ಆದೇಶದ ಲೆಕ್ಕನೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬಂದದ ಪುದರಿಗೆ ಬದಲಾಯಿಸಿ. ದಾದೇರ್ ತನ್ನನು ತನ್ನ ತನ್ನಗ್ಲೇನ ಸಂಪೂರ್ಣ ಈ ಜ್ಞಾನದ ಶ್ರೀಮತೊಡು ನಡಪಾದ ನಡೆತದ ಇತ್ತಿ ಇತ್ತಿನಕ್ಲೇನ ಪೂರಾ ವಿಶ್ವಕ್ಕೆ ಪ್ರಸಿದ್ಧ ಆ ಒಂದು ಬಂತೆ. ಜಗತ್ತಿಗೆ ಪ್ರಸಿದ್ಧ ಆಯ್ನ ಈ ಕಾರಣನೇ ಶಾಂತಿದ ಸಂದೇಶ. ಮನುಷ್ಯನ ಅಂತಿಮ ಗುರಿಯೇ ಶಾಂತಿ ಪಂಡದ ಶಾಂತಿ ಉಪ್ಪೊಡು ಅಲ್ಪ ರಡ್ಡು ಮನಸ್ಸು ಇಜ್ಜಿ, ಬೇನೆ ಇಜ್ಜಿ. ಈ ಸಂಸ್ಥೆ ಇತ್ತೆ ನೂತ ನಲ್ಪ ದೇಶನು ಬೊಕ್ಕ ಪತ್ತು ಸಾವಿರ ಶಿಕ್ಷಕರಿನ ರಾಜಯೋಗ ತರಬೇತಿ ಕೇಂದ್ರೊಳೆನ ನಿಸ್ವಾರ್ಥ ಶಿಕ್ಷಕರೇನ ಪಡೆದೋಣು. ಜೊತೆ ಜೊತೆಗ್ ಬೊಕ್ಕ ಗೃಹಸ್ಥಿಲ್ಲ ಕೆಲಸ ಕಾರ್ಯವನ್ನು ಮಲ್ತೊಂದು ತನನು ಬೊಕ್ಕ ತನ್ನಗ್ಲೇನ ಸಂಭಾಲಿಸೊಂದು ತನ್ನ ಆತ್ಮೀಯರಿಲ್ಲ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಯುಷ್ಯ ಪ್ರಾಪ್ತಿ ಭಾಗ್ಯ ಪಡೆಯೊಂದು ಉಪ್ಪುನಂಚಿನ ದೃಷ್ಟಿಡ್ ತನ್ನ ಇಲ್ಲಡೆ ಗೀತಜ್ಞಾನ ಪಾಠಶಾಲೆ ಮಲ್ತದ ನಡಪವೊಂದುಲ್ಲೆ. ನಿಸ್ವಾರ್ಥದೆಡೆ ಪೋಪಿನ ವಿಶಾಲ ಹೃದಯ ಉಪ್ಪುನಂಚಿನ ಅಕುಲು ಆದ ಈ ಸತ್ ಈ ಸಂಸ್ಥೆದ ಸಂದೇಶನು ಸ್ವೀಕಾರ ಮಲ್ಪೊಂದು ಪರಮಾತ್ಮನ ಪರಮಾತ್ಮನ ಮಾತೆಲ್ಲ ತೆರಿಯೋಡ್ ಪನ್ಪಿನಂಚಿನ ಎಂಕಲ್ನ ಶುಭ ಭಾವನೆ ಶ್ರೇಷ್ಠ ಕಾಮನೆ ದೃಢ ಸಂಕಲ್ಪ ಇದು ಆದುಂಡು. ಕಾಲರ ಕಾಲ ಮಹಾಕಾಲ ದೇವಿ ದೇವತೆರೆಗಳ ದೇವ ಮಹಾದೇವ ಪರಮಾತ್ಮ ನಿರಾಕಾರಿ ಶಿವೆ. ಶಿವೆ ಪಂಡೆನೆ ನಿಶ್ ವಿಶ್ವ ಕಲ್ಯಾಣಕಾರಿ ಮಂಗಳಕಾರಿ. ಈ ಸತ್ಯನು ತೆರಿಯರೆ ಪ್ರಯತ್ನಲು ಮುಲ್ಪ ಮೂಲು ಒಂಜೇ ಮನಸ್ಸು ಒಂಜೇ ಭಾವನೆ.
ಪರಮಾತ್ಮನ ಕಾರ್ಯೋಡು ನಿರಂತರವಾದ ಸಾಗಗ ಮಾತೆರ್ಲ ಬಲೆ ಕೈ ಜೋಡಿಸಲೆ. ರಾಮರಾಜ್ಯ ಆದ ಲಕ್ಷ್ಮೀನಾರಾಯಣನ ರಾಜ್ಯకు ಪೋಪಿನಂಚಿನ ಪುರುಷಾರ್ಥನು ಮಲ್ಪುಗ. ಜನ್ಮ ಜನ್ಮಾಂತರದ ಭಾಗ್ಯನೋ ಮಲ್ತೊನುಗ. ನಮ್ಮ ಗುರಿಯೇ ಸ್ವಪರಿವರ್ತನೆ ವಿಶ್ವ ಪರಿವರ್ತನೆ. ಈ ಸಂಸ್ಥೆದ ಕಾರ್ಯಲು ಯೂಟ್ಯೂಬ್ ಅವೇಕನಿಂಗ್ ವಿತ್ ಬ್ರಹ್ಮಕುಮಾರೀಸ್ ಅಂಚೆನೆ ಬೇತೆ ಬೇತೆ ಮಾಧ್ಯಮಡು ಪ್ರಸಾರ ಆವೊಂದು ಉಂಡು. ಆದ್ಮೇಲೆ ನಿಕುಲ ದಿನೊಟ್ಟು ಅರ್ಧ ಗಂಟೆ ಕಾಲಾವಕಾಶ ಮಲ್ತದ ಸಮೀಪೊಡು ಇತ್ತಿನಂಚಿನ ರಾಜಯೋಗ ತರಬೇತಿ ಕೇಂದ್ರ ಪೋದು ಶಿಕ್ಷಣನು ದೆತೊನ್ಲೆ, ತೆರಿಯೊನ್ಲೆ. ಈ ಸಂಸ್ಥೆದ ಶಿಕ್ಷಣನೇ ವಿಶ್ವಶಾಂತಿಗೆ ದಿವ್ಯ ಯಾತ್ರೆ. ಆತ್ಮೋನ್ನತಿದ ಶಕ್ತಿ ಮಾರ್ಗ. ಈ ಏರು ಈ ದಾಯ ಮುಲ್ಪ ಈ ಸ್ಥಿತಿಗೆ ದಾಯ ಬೈದಿನಿ, ಎಂಚ ಬೈದಿನಿ, ಸತ್ಯ ಆತ್ಮಜ್ಞಾನೋಡು ಮುಕ್ತಿ ತಿಕ್ಕುವ ಪನ್ಪಿನಂಚಿನ ತವಗ. ಓಂ ಶಾಂತಿ. ಈ ಸಂಸ್ಥೆದ ಶಿಕ್ಷಣನೇ ವಿಶ್ವಶಾಂತಿಗೆ ದಿವ್ಯ ಯಾತ್ರೆ. ಇಂದು ಆತ್ಮೋನ್ನತಿದ ಶಕ್ತಿ ಮಾರ್ಗ. ಈ ಏರು ದಾಯ ಈ ಸ್ಥಿತಿಗೆ ಬೈದಿನಿ, ಸತ್ಯ ಆತ್ಮಜ್ಞಾನೋಡು ಮುಕ್ತಿ ತಿಕ್ಕುವ ನೆಕ್ ಪೂರ ಉತ್ತರ ಉಂಟು. ಇಂದು ಜಾಗತಿಕ ಆಧ್ಯಾತ್ಮಿಕ ಸಂಸ್ಥೆಯಾದ ಮೂಲ ಆತ್ಮಜ್ಞಾನ, ಪರಮಾತ್ಮನ ಪರಿಚಯ, ಶ್ರೇಷ್ಠ ಜೀವನ ಶೈಲಿ, ಅಂತರಾತ್ಮದ ಶುದ್ಧತೆ ತೆರಿಭಾವ, ರಾಜಯೋಗ ಜ್ಞಾನ ಬೊಕ್ಕ ಸಂಸ್ಕಾರ ಪರಿವರ್ತನೆ, ಸಾಂಸ್ಕೃತಿಕ ಬೊಕ್ಕ ನೈತಿಕ ಮೌಲ್ಯ, ಶ್ರೇಷ್ಠ ಮಹತ್ವ, ಶಿಕ್ಷಣ, ಸ್ತ್ರೀ ಪುರುಷ ಸಮಾನತೆ ಬೊಕ್ಕ ಶಕ್ತಿ ಉತ್ತೇಜನೆ, ಧ್ಯಾನ ತರಬೇತಿ, ಶಿಬಿರಲು ಕಾರ್ಯಕ್ರಮ, ಶಿಬಿರದ ಕಾರ್ಯಕ್ರಮ, ಪ್ರೀತಿ, ಶಾಂತಿ, ಶುದ್ಧತೆ ಹರಡೊಂದುಪ್ಪುಂಡು. ಈ ತರಬೇತಿಯಿಂದ ಮಾತೆರೆಗ್ಲ ಆತ್ಮವಿಶ್ವಾಸ, ಒತ್ತಡ ನಿಭಾಯಿಸುನಂಚಿನ ಶಕ್ತಿ, ಆರೋಗ್ಯಕರ ದೇಹ, ಮನಸ್ಸು ಬೊಕ್ಕ ಸಂಬಂಧ, ಕುಟುಂಬಡು ಶ್ರೇಯಸ್ಸು ಬೊಕ್ಕ ಸಮಾಧಾನ, ಒಂಜೇ ಪವಿತ್ರ ಚಿಂತನೆ, ಶುದ್ಧ ಬಯಕೆ, ದೈವಿ ದೃಷ್ಟಿಕೋನ. ಇಂದು ನಿಖಿಲ್ನ ಹೊಸ ಆರಂಭ. ಬಲೆ ವಸುದೇವ ಕುಟುಂಬಕಂ ಇತ್ತಿಲೇಖನೆ ನಮ ಒಟ್ಟಾದ ಒಪ್ಪುಗ. ಓಂ ಶಾಂತಿ.